Astroyogi ಮೊದಲ ಜ್ಯೋತಿಷ ಸಮಾಲೋಚನೆ ಉಚಿತ. ಇಂದೇ ಡೌನ್ಲೋಡ್ ಮಾಡಿ.
ನಮಸ್ಕಾರ, ನನ್ನ ಹೆಸರು ರಾಹುಲ್, ಆಸ್ಟ್ರೋಯೋಗಿ ಕಡೆಯಿಂದ. ಸೊ ಇವಾಗ ಈ ವರ್ಷ 2024 ಹೆಂಗಿದೆ ಅಂತ ನಿಮಗೆಲ್ಲರಿಗೂ ತಿಳಿಸ್ಕೊಡ್ತೀನಿ. ಅದಕ್ಕೆ ಮುಂಚೆ ಇವಾಗ ನಾನೇನು ಹೇಳ್ತಾ ಇದ್ದೀನಿ, ಸ್ವಲ್ಪ ಇನ್ಪುಟ್ಸ್ ಕೊಡ್ತೀನಿ ನಿಮಗೆ, ಈ ವರ್ಷ ಯಾವ ಥರ ಇರುತ್ತೆ ಅಂತ ಹೇಳಿದ್ರೆ. 2024 ಬಂದ್ಬಿಟ್ಟು ನಮ್ಮ ದೇಶದಲ್ಲಿ ಸುಮಾರಷ್ಟು ಬದಲಾವಣೆಗಳು ಆಗುವಂಥ ಸಾಧ್ಯತೆಗಳಿದೆ. ಡೆವಲಪ್ಮೆಂಟ್ಸ್ ಅನ್ನೋದು ತುಂಬ ಚೆನ್ನಾಗಿ ಆಗ್ತದೆ ಈ ವರ್ಷ. ಯಾಕೆ ಅಂತ ಹೇಳಿದ್ರೆ ನಮ್ಮ ಒಂದು ರಾಜ್ಯದಲ್ಲಿ ಏನೇನು ಒಳ್ಳೆಯದು ಅಂತ ಹೇಳಿದ್ರೆ ಕೆಲವೊಂದು ಸತಿ ಗುರುವಿನ ಒಂದು ಪ್ರಭಾವ ತುಂಬಾ ಇಂಪ್ಯಾಕ್ಟ್ ಆಗುತ್ತೆ ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಗುರುವಿನ ಒಂದು ಪ್ರಭಾವ ತುಂಬಾ ಚೆನ್ನಾಗಿ ಅನುಕೂಲಕರವಾಗಿರುತ್ತದೆ. ಸೊ ಅದರಿಂದಾಗಿ ಸುಮಾರಷ್ಟು ಜನಗಳಿಗೆ ಎಷ್ಟು ಉತ್ತಮವಾಗಿರುವಂಥ ಆಪರ್ಚುನಿಟಿ ಸಿಗುವಂಥ ಸಾಧ್ಯತೆಗಳಿದೆ. ರಿಸೆಷನ್ಸ್ ಎಲ್ಲ ಇರೋ ಥರ ಕಾಣಿಸ್ತಾ ಇಲ್ಲ, ಅದೆಲ್ಲ ಸೆಟ್ಲ್ ಆಗಿಬಿಟ್ಟು ಎಲ್ಲರಿಗೂ ಎಂಪ್ಲಾಯ್ಮೆಂಟ್ ಲೆವೆಲ್ ಚೆನ್ನಾಗಿರುತ್ತದೆ, ಎಂಪ್ಲಾಯ್ಮೆಂಟ್ ರೈಸ್ ಆಗ್ತದೆ, ಎಲ್ಲರಿಗೂ ಕೆಲಸ ಸಿಗುವಂಥ ಸಾಧ್ಯತೆಗಳು ಕಂಡುಬಂದಿದೆ. ಆಮೇಲೆ ಸೆನ್ಸೆಕ್ಸ್ ಅನ್ನೋದು ತುಂಬ ಉತ್ತಮವಾಗಿದೆ ಅಂತ ಕಂಡುಬಂದಿದೆ. ಅದು ಮೊದಲನೇ ಗಂಟದಲ್ಲಿ ತುಂಬ ಒಳ್ಳೆ ರೀತಿಯಲ್ಲಿ ಒಳ್ಳೆ ಲೆವೆಲಲ್ಲಿ ಅದು ಗ್ರೋತ್ ಅನ್ನೋದು ತುಂಬ ಚೆನ್ನಾಗಿರ್ತದೆ. ಅದು ಹಂಗೆ 2024 ಇಡೀ ವರ್ಷ ಚೆನ್ನಾಗಿರುತ್ತೆ ಅಂತಲೇ ಕಂಡುಬಂದಿದೆ. ಸ್ಟಾಕ್ಸ್ ಅನ್ನೋದು ಅನುಕೂಲಕರವಾಗಿರುತ್ತದೆ. ಆಮೇಲೆ ಈ ರಾಜ್ಯದಲ್ಲಿ ವ್ಯವಸಾಯ ಮಾಡ್ತಾ ಇರೋರಿಗೆಲ್ಲ ಎಷ್ಟೋ ಲಾಭದಾಯಕವಾಗಿರುವಂಥ ಸಮಯ ಅಂತ ಕಂಡುಬಂದಿದೆ, ಅವ್ರಿಗೆಲ್ಲ ಎಷ್ಟು ಅನುಕೂಲಕರವಾಗಿರುವಂಥ ಸಮಯ ಅಂತಲೇ ಕಂಡುಬಂದಿದೆ. ಅದೇ ಥರನೇ ಈ ಒಂದು ವರ್ಷದಲ್ಲಿ ಪ್ರಾಪರ್ಟಿ ರಿಲೇಟೆಡ್ ಅದು ಇವಾಗ ರಿಯಲ್ ಎಸ್ಟೇಟ್ ಫೀಲ್ಡ್ ಅವ್ರಿಗೆಲ್ಲ ಒಳ್ಳೆ ಲಾಭ ಸಿಗುವಂಥ ಸಾಧ್ಯತೆಗಳು ಕೂಡ ಕಂಡುಬಂದಿದೆ. ಎಲ್ಲರಿಗೂ ಮನೆ ತಗೊಳ್ಳುವಂಥ ಯೋಗ ಇದೆ. ಸುಮಾರಷ್ಟು ಜನಗಳಿಗೆ ಮಿಡಲ್ ಕ್ಲಾಸಲ್ಲಿ ಇರೋರಿಗೆಲ್ಲ ಮನೆ ತಗೊಳ್ಳುವಂಥ ಯೋಗ ಕಂಡುಬಂದಿದೆ, ಭೂಮಿ ಲಾಭ ಅಂತ ಕಂಡುಬಂದಿದೆ. ಸೊ ಅದರಿಂದಾಗಿ ಅನುಕೂಲಕರವಾಗಿದೆ ಅಂತಲೇ ಕಂಡುಬಂದಿದೆ. ಸೊ ಅದೇ ಥರನೇ ಸುಮಾರಷ್ಟು ಒಳ್ಳೆ ಒಳ್ಳೆ ಎಕ್ಸ್ಪೀರಿಯನ್ಸು ಈ ಒಂದು ವರ್ಷ ಎಲ್ಲರಿಗೂ ಇರುವಂಥ ಸಾಧ್ಯತೆಗಳು ಕೂಡ ಕಂಡುಬಂದಿದೆ. ಈ ದೇಶದಲ್ಲಿ ಸುಮಾರಷ್ಟು ಒಳ್ಳೆ ಗ್ರೋತ್, ಒಳ್ಳೆ ರೀತಿಯಲ್ಲಿರುವಂಥ ಬೆಳವಣಿಗೆ ಇರುವಂಥ ಸಾಧ್ಯತೆಗಳು ಕೂಡ ಕಂಡುಬಂದಿದೆ. ಪೊಲಿಟಿಕಲ್ ಫೀಲ್ಡಲ್ಲಿ ಒಳ್ಳೆ ಸಕ್ಸಸ್ ಇರುವಂಥ ಸಾಧ್ಯತೆಗಳು ಕೂಡ ಕಂಡುಬಂದಿದೆ. ಕೆಲವೊಬ್ಬರಿಗೆಲ್ಲ ಹೊಸದಾಗಿ ಬರುವಂಥ ಕ್ಯಾಂಡಿಡೇಟ್ಸ್ಗೆಲ್ಲ ಸಕ್ಸಸ್ ರೇಟ್ ಜಾಸ್ತಿ ಕಂಡುಬಂದಿದೆ. ಅದೇ ಥರನೇ ಪೊಲಿಟಿಷಿಯನ್ಸ್ಗೂ ಅದೇ ಥರನೇ ಒಳ್ಳೆ ಹೆಸರು ಪಡೆಯುವಂಥ ಸಾಧ್ಯತೆಗಳು ಕೂಡ ಕಂಡುಬಂದಿದೆ. ಅದೇ ಥರನೇ ಕೆಲಸದ ಗೌರ್ಮೆಂಟ್ ಫೀಲ್ಡಲ್ಲಿ ಅದು ಸರ್ಕಾರಿ ಕೆಲಸ, ಸರ್ಕಾರಿ ನೌಕರಿಗೆ ಆಪರ್ಚುನಿಟೀಸು, ವ್ಯಾಕೆನ್ಸೀಸ್ ಜಾಸ್ತಿ ಇರುವಂಥ ಸಾಧ್ಯತೆಗಳು ಕೂಡ ಕಂಡುಬಂದಿದೆ. ಎಲ್ಲರಿಗೂ ಕೆಲಸ ಸಿಗುತ್ತದೆ. ಸೊ ಅದರಿಂದಾಗಿ ಒಳ್ಳೆ ಒಂದು ಚೇಂಜಸ್ಸು ಈ ದೇಶದಲ್ಲಿ ಬರುವಂಥ ಸಾಧ್ಯತೆಗಳಿದೆ. ಕೆಲವೊಬ್ಬರಿಗೆಲ್ಲ ಗೌರ್ಮೆಂಟ್ ಕಡೆಯಿಂದ ಒಳ್ಳೆ ಫೇವರ್, ಒಳ್ಳೆ ಒಂದು ಸಹಾಯ ಸಿಗುವಂಥ ಸಾಧ್ಯತೆಗಳು ಕೂಡ ಕಂಡುಬಂದಿದೆ. ಎಷ್ಟೋ ಅನುಕೂಲಕರವಾಗಿರುವಂಥ ಒಂದು ಸಮಯ ಅಂತಾನೆ ಹೇಳ್ಬೋದು. ಅದೇ ಥರನೇ ದೇಶದಲ್ಲಿ ಕೆಲವೊಂದು ಒಳ್ಳೆ ಪ್ರೋಗ್ರೆಸ್ ಇರುವಂಥ ಸಾಧ್ಯತೆಗಳು ಕೂಡ ಕಂಡುಬಂದಿದೆ. ಅದೇ ಥರನೇ ನಮಗೆ ನಮ್ಮ ದೇಶದಲ್ಲಿ ಎಷ್ಟೋ ವಿಷಯಗಳಿಗೆ ಅದು ಏನೇನು ಕಷ್ಟಗಳಿತ್ತು ಅಂತ ಹೇಳಿದ್ರೆ ದುಡ್ಡಿನ ವಿಷಯದಲ್ಲಿ ಆಗಲಿ ಸುಮಾರಷ್ಟು ಜನಗಳಿಗೆ ಕಷ್ಟಗಳಿತ್ತು, ಆ ಕಷ್ಟಗಳೆಲ್ಲ ಸ್ವಲ್ಪ ಕಮ್ಮಿ ಆಗುವಂಥ ಸಾಧ್ಯತೆಗಳಿದೆ. ಎಷ್ಟೋ ಒಂದು ಬದಲಾವಣೆಗಳು, ಮೇಜರ್ ಚೇಂಜು ಈ ಒಂದು ವರ್ಷದಲ್ಲಿ ನಿಮಗೆ ಕಾಣಿಸ್ಬೋದು. ಸೊ ಆ ಥರ ಇದೆ ಈ ಒಂದು ವರ್ಷ. ಅದೇ ಥರನೇ ಈ ಒಂದು ವರ್ಷದಲ್ಲಿ ಬರುವಂಥ ಕೆಲವೊಂದು ಒಕೇಶನ್ಸ್ ನಾನು ನಿಮ್ಗೆ ಹೇಳ್ತೀನಿ. ಮೊದಲನೇ ಒಂದು ಇದು ಸೂರ್ಯಗ್ರಹಣ ಅನ್ನೋದು 8 ಏಪ್ರಿಲ್ 2024 ಸೋಮವಾರ ದಿನ ಆಗ್ತಾ ಇದೆ, ನಡೀಲಿಕ್ಕಿದೆ. ಎರಡನೇ ಸೂರ್ಯಗ್ರಹಣ ಬಂದು 2ನೇ ಅಕ್ಟೋಬರ್ 2024 ಬುಧವಾರ ದಿನ ಆಗ್ಲಿಕ್ಕಿದೆ. ಚಂದ್ರಗ್ರಹಣ ಮೊದಲನೇ ಚಂದ್ರಗ್ರಹಣ 25 ಮಾರ್ಚ್ 2024 ಸೋಮವಾರ ದಿನ ಆಗ್ಲಿಕ್ಕಿದೆ. ಎರಡನೇ ಚಂದ್ರಗ್ರಹಣ ಬಂದು 18 ಸೆಪ್ಟೆಂಬರ್ 2024 ಬುಧವಾರ ದಿನ ಆಗ್ಲಿಕ್ಕಿದೆ. ಆಮೇಲೆ ಮಕರ ಸಂಕ್ರಾಂತಿ ಬಂದು 15ನೇ ತಾರೀಕು ಜನವರಿ 2024 ಸೋಮವಾರ ದಿನ ಆಗ್ಲಿಕ್ಕಿದೆ. ಮಹಾಶಿವರಾತ್ರಿ 8ನೇ ತಾರೀಕು 2024 ಮಾರ್ಚ್ 8ನೇ ತಾರೀಕಿಗೆ ಆಗ್ಲಿಕ್ಕಿದೆ. ಅದು ಶುಕ್ರವಾರ ದಿನ, ತುಂಬ ಉತ್ತಮವಾಗಿರುವಂಥ ದಿನ. ಆಮೇಲೆ ಹೋಳಿ ಬಂದು 25 ಮಾರ್ಚ್ 2024 ಸೋಮವಾರದ ದಿನ ಆಗ್ಲಿಕ್ಕಿದೆ. ಆಮೇಲೆ ಈ ಒಂದು ವರ್ಷ ವಿಕ್ರಮ ಸಂವತ್ 2081 ಚೈತ್ರ ನವರಾತ್ರಿ ಬಂದು 9ನೇ ತಾರೀಕು ಏಪ್ರಿಲ್ 2024 ಮಂಗಳವಾರದ ದಿನ ಆಗ್ಲಿಕ್ಕಿದೆ. ಅಕ್ಷಯ ತೃತೀಯ ಬಂದು 10 ಮೇ 2024 ಶುಕ್ರವಾರದ ದಿನ ಆಗ್ಲಿಕ್ಕಿದೆ. ಗಣೇಶ ಚತುರ್ಥಿ ಬಂದು 7 ಸೆಪ್ಟೆಂಬರ್ 2024 ಅದು ಶನಿವಾರದ ದಿನ ಆಗ್ಲಿಕ್ಕಿದೆ. ವಿಜಯದಶಮಿ 12 ಅಕ್ಟೋಬರ್ 2024 ಶನಿವಾರದ ದಿನ ಆಗ್ಲಿಕ್ಕಿದೆ. ದೀಪಾವಳಿ ಬಂದು 1 ನವೆಂಬರ್ 2024 ಶುಕ್ರವಾರದ ದಿನ ಆಗ್ಲಿಕ್ಕಿದೆ. ಸೊ ಇದು ಇದೆ. ಸೊ ಈ ವರ್ಷದ ಶುಭ ಮುಹೂರ್ತಗಳು ಈ ಥರ ಇದೆ. ಸೊ ಇವಾಗ ಬನ್ನಿ, ಮೇಷರಾಶಿಯಿಂದ ಹಿಡಿದು ಮೀನರಾಶಿಯವರೆಗೂ ಈ ವರ್ಷ ಹೆಂಗಿದೆ ಅಂತ ನಿಮ್ಗೆಲ್ಲರಿಗೂ ತಿಳಿಸ್ಕೊಡ್ತೀನಿ. ಅದಕ್ಕೆ ಮುಂಚೆ ಪ್ರತಿಯೊಬ್ಬರಿಗೂ ಈ ವರ್ಷ ಚೆನ್ನಾಗಿರಲಿ ಅಂತ ಬೇಡ್ಕೊಳ್ತಾ, ಹೊಸ ವರ್ಷದ ಶುಭಾಶಯಗಳನ್ನೆಲ್ಲ ಹೇಳ್ಕೊಳ್ತಾ ಈ ವರ್ಷ ಹೆಂಗಿದೆ ಅಂತ ನಿಮ್ಗೆಲ್ಲರಿಗೂ ತಿಳ್ಕೊಳ್ತೀನಿ. ಬನ್ನಿ ನಾವು. ಸೊ ಸಿಂಹರಾಶಿ ಹುಟ್ಟಿರೋರಿಗೆ 2024 ಯಾವ ಥರ ಇದೆ ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಇವಾಗ ಸಿಂಹರಾಶಿನಲ್ಲಿ ಹುಟ್ಟಿರೋರು ಅಂತ ಹೇಳಿದ್ರೆ ಈ ರಾಶಿಗೆ ಅಧಿಪತಿ ಬಂದು ಸೂರ್ಯ. ಸಿಂಹರಾಶಿ ಅಂತ ಹೇಳಿದ್ರೆ ತುಂಬ ಬೋಲ್ಡ್ ಆಗಿರ್ತಾರೆ, ಲೀಡರ್ಶಿಪ್ ಕ್ವಾಲಿಟೀಸ್ ಇರ್ತದೆ. ಈ ಪೊಲಿಟಿಕಲ್ ಫೀಲ್ಡಲ್ಲಿ ಇರೋರಿಗೆಲ್ಲ ಮೋಸ್ಟ್ಲಿ ಆ ಸಿಂಹದ ಒಂದು ಸಿಂಹರಾಶಿ ಅಥವಾ ಸಿಂಹ ಲಗ್ನ ಸೂರ್ಯ ಚೆನ್ನಾಗಿರಬೇಕು, ಅರ್ಥ ಆಯ್ತಾ? ಸೊ ಇದರಿಂದಾಗಿ ಸೂರ್ಯನ ಒಂದು ಯೋಗ ತುಂಬ ಚೆನ್ನಾಗಿದ್ರೆ ತುಂಬ ಉತ್ತಮವಾಗಿರ್ತದೆ. ಸಿಂಹರಾಶಿನಲ್ಲಿ ಹುಟ್ಟಿರೋರಿಗೆ ಈ ರವಿ ಅನ್ನೋದು ತುಂಬ ಪವರ್ಫುಲ್ ಆಗಿರುವಂಥ ಗ್ರಹ, ಲಾರ್ಡ್ ಆಫ್ the universe ಅಂತ ಹೇಳ್ತೀವಿ, ಲೀಡರ್ಶಿಪ್ ಕ್ವಾಲಿಟೀಸ್ ಅಂತ ಹೇಳ್ತೀವಿ. ಪ್ರತಿಯೊಬ್ಬರನ್ನೂ ಅವ್ರಿಗೆ ಕಂಟ್ರೋಲಲ್ಲಿ ಇಟ್ಕೊಳ್ಳೋವಂಥ ಒಂದು ಮೈಂಡ್ಸೆಟ್ ಇರ್ತದೆ, ಅವರೊಂದು ಡಾಮಿನೇಷನ್ ಆಗಿರ್ತಾರೆ. ಬಾಡಿ ಫಿಸಿಕಲ್ ಸ್ಟ್ರಕ್ಚರೇ ತುಂಬ ಹಂಗೆ ಇರ್ತದೆ. ಅವ್ರ ಹತ್ರ ಮಾತಾಡಬೇಕಾದ್ರೆ ನಾವು ಒಂದ್ಸತಿ ಯೋಚನೆ ಮಾಡ್ತೀವಿ, ನಾನು ಹೇಳ್ತಾ ಇರೋದು ಕರೆಕ್ಟ್ ಅಂತ. ಯಾಕಂತ ಹೇಳಿದ್ರೆ ಸುಮ್ಮನೆ ಮಾತಾಡೋದಲ್ಲ, ಅವ್ರಿಗೆ ನಾಲೆಜ್ ಅನ್ನೋದು ಅಷ್ಟೇ ಮಟ್ಟಿಗೆ ಚೆನ್ನಾಗಿರ್ತದೆ. ಸುಮ್ಮನೆ ಬಾಯಿಗೆ ಬಂದಿದ್ದ ಥರ ಮಾತಾಡಲ್ಲ ಅವರು. ನಾಲೆಜ್ ಅನ್ನೋದು ತುಂಬ ಚೆನ್ನಾಗಿರ್ತದೆ, ಒಳ್ಳೆ ಡಾಮಿನೇಟಿಂಗ್ ನೇಚರ್ ಇರ್ತದೆ ಅವರಿಗೆ. ಈ ವರ್ಷ ಯಾವ ಥರ ಇದೆ ಅಂತ ತಿಳಿಸ್ಕೊಡ್ತೀನಿ. ಜನರಲಿ ನೋಡಬೇಕು ಅಂತ ಹೇಳಿದ್ರೆ ಈ ರಾಶಿನಲ್ಲಿ ಹುಟ್ಟಿರೋರು ತುಂಬ ಬಿಸ್ನೆಸ್ ಮೈಂಡೆಡ್ ಆಗಿರ್ತಾರೆ. ಈ ರಾಶಿನಲ್ಲಿ ಹುಟ್ಟಿರೋರ್ಗೆ ಏನಾಗುತ್ತೆ ಅಂತ ಹೇಳಿ ಇನ್ನೊಬ್ಬರ ಕೆಳಗಡೆ ಕೆಲಸ ಮಾಡೋಕ್ಕಾಗಲ್ಲ. Most of the people are born in Simha Rashi ಕೆಲಸ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಬೀಳ್ತಾರೆ. ಒಂದು ಕೆಲಸದಲ್ಲಿ ಕಂಟಿನ್ಯೂಸ್ ಆಗಿ ಇರೋಕ್ಕಾಗಲ್ಲ, ಅಥವಾ ಇರಂಗಿದ್ರೆ ಅವ್ರು ಹೈಯರ್ ಪೋಸ್ಟಲ್ಲಿ ಇರಬೇಕು. ಹೈಯರ್ ಪೋಸ್ಟು ಅಂತ ಹೇಳಿದ್ರೆ ಟೀಮ್ ಲೀಡ್ರು ಅಲ್ಲ, Manager, CEO, vice president ಈ ಫೀಲ್ಡಲ್ಲಿದ್ದರೆ ಅವ್ರು ಸ್ಯಾಟಿಸ್ಫೈ ಆಗ್ತಾರೆ. ಯಾಕೆಂದರೆ ಅವ್ರ ಮೇಲ್ಗಡೆ ಇರೋರು ಬಂದ್ಬಿಟ್ಟು ಇವ್ರ ಹತ್ರ ಕೆಲಸ ಹೇಳ್ಕೊಡೋದಾಗಲಿ ಅದೆಲ್ಲ ಅಷ್ಟು ಅಕ್ಸೆಪ್ಟ್ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಅವ್ರು ಮ್ಯಾಕ್ಸಿಮಮ್ ಹೈಯರ್ ಪೊಸಿಷನಲ್ಲಿ ಇರಬೇಕು, ಇನ್ನೊಬ್ಬರಿಗೆ ಸರ್ವ್ ಮಾಡಬೇಕು. ಅದೊಂದು ಒಳ್ಳೆ ಗುಣ. ಇನ್ನೊಬ್ಬರಿಗೆ ಸರ್ವ್ ಮಾಡೋದು ಅಂತ ಹೇಳಿದ್ರೆ ಇನ್ನೊಬ್ರಿಗೆ ಹೆಲ್ಪ್ ಮಾಡೋದು, ಇನ್ನೊಬ್ರಿಗೆ ಸರ್ವ್ ಮಾಡೋದು, ತುಂಬ ಸರ್ವಿಸ್ ಮೈಂಡೆಡ್ ಆಗಿರ್ತಾರೆ ಅವರು. ಮೋಸ್ಟ್ ಆಫ್ the ಈ ರಾಶಿನಲ್ಲಿ ಹುಟ್ಟಿರೋರು ಸುಮಾರು ಜನ ಬಂದು ಗೌರ್ಮೆಂಟ್ ಫೀಲ್ಡಲ್ಲಿ ಇರೋದಕ್ಕೂ ಚಾನ್ಸಸ್ ಇದೆ, ಗೌರ್ಮೆಂಟ್ ಕೆಲಸ ಎಲ್ಲ ಸಿಗುವಂಥ ಚಾನ್ಸಸ್ ಇದೆ. ಈ ರಾಶಿನಲ್ಲಿ ಹುಟ್ಟಿರೋರಿಗೆ ಹೆಂಗಿದೆ ಅಂತ ನೋಡೋಣ. ಕೆರಿಯರ್ ಬಂದು ಪರವಾಗಿಲ್ಲ, ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಆದರೆ ಕೆಲವೊಂದ್ಸತಿ ಸ್ವಲ್ಪ ಅಪ್ಸ್ ಆ್ಯಂಡ್ ಡೌನ್ ಇರುತ್ತೆ ಈ ವರ್ಷ. ಮಿಕ್ಸ್ಡ್ ಅಪ್ ರಿಸಲ್ಟ್ಸ್ ಅಂತ ಹೇಳ್ತೀವಿ. ಮಿಕ್ಸ್ಡ್ ಅಪ್ ರಿಸಲ್ಟ್ಸ್ ಅಂತ ಹೇಳಿದ್ರೆ ಅನ್ಕೊಂಡಿರೋ ಥರ ಆಗಲಿಲ್ಲ ಅಂದ್ರೂ ಒಂದು ಮಟ್ಟಿಗೆ ಚೆನ್ನಾಗಿ ಆಗುತ್ತೆ. ಸೊ ಗಾಬರಿ ಆಗಬೇಕಾಗಿರೋ ಅವಶ್ಯಕತೆ ಇಲ್ಲ, ಮನಸ್ಸಿಗೆ ಅದನ್ನು ಇಟ್ಕೊಂಡು ನೀವು ಕಷ್ಟ ಬೀಳಬೇಕಾಗಿರೋ ಅವಶ್ಯಕತೆ ಇಲ್ಲ. ಅದೊಂದು ಜಸ್ಟ್ ಟೈಮ್ ಅಷ್ಟೇ. ಆ ಟೈಮ್ ಮುಗೀತಿದ್ದಾಗೆ ಅದರಿಂದ ಆಚೆ ಕಡೆ ಬರ್ತೀರಾ. ಒಂದು ಟೈಮ್ ಮುಗಿಯೋ ತನಕ ನೀವು ಅಡ್ಜಸ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಆ ಒಂದು ರಾಶಿಯ ಒಂದು ಪ್ರಭಾವ ಆ ಥರ ಇದೆ. ಅದರಿಂದಾಗಿ ಈ ಒಂದು ವರ್ಷ ಮೀಡಿಯಂ ಆಗಿರುತ್ತೆ. ಯಾವ್ದು ಎಲ್ಲಿ ತನಕ ಅಂತ ಹೇಳಿದ್ರೆ ಜೂನ್ ತನಕ ಅಷ್ಟೇ, ಸಂಪೂರ್ಣವಾಗಿ ಇಡೀ ವರ್ಷ ಅಂತ ಹೇಳೋಕ್ಕಾಗಲ್ಲ. ಜೂನ್ ತನಕ ಮೀಡಿಯಂ ಆಗಿರ್ತದೆ. ಜೂನ್ ಮುಗೀತಿದ್ದಾಗೆ ಅನುಕೂಲಕರವಾಗಿರುತ್ತೆ. ಯಾಕೆಂದ್ರೆ ಒಂದು ಬಂದು ಶನಿ ಬಂದು ಸಪ್ತಮದಲ್ಲಿದ್ದಾನೆ, ಇನ್ನೊಂದು ಅಷ್ಟಮದಲ್ಲಿರುವಂಥ ರಾಹು ಅಷ್ಟು ಈಸಿಯಾಗಿ ಯಾವ ಕೆಲಸನೂ ನಿಮಗೆ ಈಸಿಯಾಗಿ ಕೈನಲ್ಲಿ ಕೊಡೋಕೆ ಕೊಡಲ್ಲ, ಸ್ವಲ್ಪ ಕಷ್ಟ ಬೀಳಬೇಕಾಗುತ್ತೆ. ಇವಾಗ ಗೌರ್ಮೆಂಟ್ ಕೆಲಸದಲ್ಲಿರೋ ಟ್ರಾನ್ಸ್ಫರ್ಗೋಸ್ಕರ ಟ್ರೈ ಮಾಡಿದ್ರೆ ಫಸ್ಟ್ ಟೈಮ್ ಟ್ರೈ ಮಾಡಿದ್ರೆ ಅದು ಸಕ್ಸಸ್ ಆಗಿರಲ್ಲ, ಇನ್ನೊಂದ್ಸತಿ ಟ್ರೈ ಮಾಡಬೇಕಾಗುತ್ತೆ. ಮಾಡಿ, ತೊಂದರೆ ಏನೂ ಆಗಲ್ಲ. ಸೆಕೆಂಡ್ ಟೈಮ್ ತಮ್ಮ ಈಗೋವನ್ನು ಸೈಡಲ್ಲಿ ಇಟ್ಕೊಳ್ಳಿ. ಈ ಸಮಯದಲ್ಲಿ ಈಗೋ ಇಟ್ಕೊಳ್ಳೋಕೆ ಹೋಗ್ಬೇಡಿ. ಯಾಕಂದರೆ ಈ ರಾಶಿನಲ್ಲಿ ಹುಟ್ಟಿರೋರಿಗೆ ಈಗೋಯಿಸ್ಟಿಕ್ ಆಗಿರ್ತಾರೆ ಇವರು, ತುಂಬ ಈಗೋಯಿಸ್ಟಿಕ್ ಆಗಿರ್ತಾರೆ. ಸೊ ಈಗೋ ಆ್ಯಟಿಟ್ಯೂಡನ್ನು ದೂರ ಇಟ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಈಗೋಯಿಸಮ್ ಈ ಒಂದು ಸಮಯದಲ್ಲಿ ಇಟ್ಕೊಳ್ಬೇಡಿ. ಈಗೋ ಇಟ್ಕೊಂಡ್ರೆ ನಿಮ್ಮ ಕೆಲಸ ಆಗಲ್ಲ. ಸೊ ಮ್ಯಾಕ್ಸಿಮಮ್ ಈಗೋಯಿಂದ ದೂರ ಇರಿ. ಕರೆಕ್ಟಾಗಿ ಯೋಚನೆ ಮಾಡಿಕೊಂಡು ಮೈಂಡನ್ನು ಕಂಟ್ರೋಲಲ್ಲಿ ಇಟ್ಕೊಂಡು ಬ್ಯಾಲೆನ್ಸ್ ಮಾಡಿಕೊಂಡು ಅದನ್ನು ಮುಂದುವರ್ಸಿದ್ರೆ ಅಷ್ಟೇ ಕೆಲಸ ಆಗೋದು. ಇದು ನಿಮಗೆ ಜ್ಞಾಪಕದಲ್ಲಿ ಇಟ್ಕೊಳ್ಬೇಕಾಗುತ್ತೆ ನೀವು. ಯಾಕೆ ಅಂತ ಹೇಳಿದ್ರೆ ನಾಳೆ ನಿಮಗೆ ಅದು ತೊಂದರೆ ಆಗುವಂಥ ಸಾಧ್ಯತೆಗಳಿದೆ. ನಿಮಗೆ ತೊಂದರೆ ಆದರೆ ನೀವು ಇಷ್ಟೆಲ್ಲ ಕಷ್ಟಪಟ್ಟಿದ್ದೀರಾ, ಅಂದ್ಕೊಂಡಿರೋ ಥರ ಆಗಲಿಲ್ಲ ಅಂತ ಹೇಳಿದ್ರೆ ಅಂದರೆ ಈಗೋವನ್ನು ಸೈಡಲ್ಲಿ ಇಟ್ಕೊಳ್ಳಿ. ಯಾವುದೇ ಇದ್ರೂ ಸ್ವಲ್ಪ ಅನುಸರಿಸ್ಕೊಂಡು ಹೋದರೆ ಸಾಕು. ಈ ರಾಶಿನಲ್ಲಿ ಹುಟ್ಟಿರೋ ಈ ಸಮಯ, ಈ ಒಂದು ಸಮಯ ಅಷ್ಟೇ, ಈ ಸಮಯದ ಪ್ರಭಾವ ಅನುಸರಿಸ್ಕೊಂಡು ಹೋದರೆ ಒಳ್ಳೆಯದು. ಖರ್ಚಿನ ವಿಷಯದಲ್ಲಿ, ಫೈನಾನ್ಸ್ ವಿಷಯದಲ್ಲೂ ಅಷ್ಟೇ, ಖರ್ಚಿನ ವಿಷಯದಲ್ಲಿ ಎಚ್ಚರಿಕೆ ವಹಿಸ್ಕೊಳ್ಬೇಕಾಗುತ್ತೆ. ಸಣ್ಣ ಪುಟ್ಟ ಡಿಸ್ಟರ್ಬೆನ್ಸ್ ಇರ್ತದೆ. ಸಾಲಗಳೆಲ್ಲ ತಗೊಳ್ಳೋದು ಎಚ್ಚರಿಕೆ ವಹಿಸ್ಕೊಳ್ಬೇಕಾಗುತ್ತೆ. ಸಾಲಗಳೆಲ್ಲ ತಗೊಳ್ಳೋದು ತುಂಬ ಎಚ್ಚರಿಕೆ ವಹಿಸ್ಕೊಳ್ಬೇಕಾಗುತ್ತೆ. ಒಂದೇನು ಅಂತ ಹೇಳಿದ್ರೆ ಲಾಭ ಇದೆ, ಬಿಸ್ನೆಸ್ ಮಾಡ್ತಾ ಇರೋರಿಗೆ ಲಾಭ ಸಿಗುತ್ತೆ, ಖಂಡಿತ ಲಾಭ ಸಿಗುತ್ತೆ. ಆದರೆ ಸಿಕ್ಕಿರೋ ಲಾಭ ತಿರ್ಗಾ ಅದ್ರಲ್ಲಿ ಹಾಕೊಂಡು ಲಾಸ್ ಮಾಡೋಕೆ ಹೋಗಬೇಡಿ. ಇವಾಗ ಏನಾಗುತ್ತೆ, ಲಾಭ ತಗೊಂಡು ಸಾಲ ಮಾಡಿಬಿಟ್ರೆ ಸಿಗೋ ಲಾಭ ಕೂಡ ಸಾಲದಲ್ಲಿ ಹೊಟ್ಟೋಗ್ಬಿಡುತ್ತೆ ಅಲ್ವಾ. ಸೊ ಲಾಭ ಸಿಕ್ಕಿದ್ರೆ ಅದು ಸಾಲದಲ್ಲಿ ಹೋಗಬಾರ್ದು, ಅದು ನಿಮ್ಮ ಪರ್ಸನಲ್ ಆಗಿ ಉಪಕರಿಸ್ಬೇಕು. ಇಲ್ಲ ಅಂತ ಹೇಳಿದ್ರೆ ಲಾಭ ಸಿಗ್ಬಿಟ್ಟು ಪ್ರಯೋಜನ ಇಲ್ಲ ಅಲ್ವಾ. ಸೊ ಅದರಿಂದಾಗಿ ಸಿಂಹರಾಶಿನಲ್ಲಿ ಹುಟ್ಟಿರೋರು ಈ ಒಂದು ವಿಷಯ ಎಚ್ಚರಿಕೆ ವಹಿಸ್ಕೊಳ್ಬೇಕಾಗುತ್ತೆ. ಇದೆಲ್ಲ ಜೂನ್ ತನಕ ಅಷ್ಟೇ. ಜೂನ್ ನಂತರ ಎಲ್ಲ ಸರಿ ಹೋಗುತ್ತೆ. ಸರಿ ಹೋಗುತ್ತೆ ಅಂದರೆ ಒಂದು 70 to 80% ಸರಿ ಹೋಗುತ್ತೆ. 70 to 80% ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಇರಬೇಕಾಗುತ್ತೆ. 70 to 80% ಅದಾದ ನಂತರ ಸರಿ ಹೋಗುತ್ತೆ. ಅಲ್ಲಿ ತನಕ ಜೂನ್ ತನಕ ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ಬೇಕಾಗುತ್ತೆ.
ಅಲ್ವಾ? ಸೊ ಅದರಿಂದಾಗಿ ಆ ಒಂದು ರಾಶಿನಲ್ಲಿ ಹುಟ್ಟಿರೋರಿಗೆ, ಕೆಲಸ ಮಾಡ್ತಾ ಇರೋರಿಗೆ ಆಗಲಿ, ಬಿಸ್ನೆಸ್ ಮಾಡ್ತಾ ಇರೋರಿಗೆ ಆಗಲಿ, ಫಿನಾನ್ಷಿಯಲಿನೇ ಆಗಲಿ, ಈ ಒಂದು ವಿಷಯ ನೀವು ಎಚ್ಚರಿಕೆ ವಹಿಸ್ಕೊಂಡಿದ್ದು ಇದ್ದರೆ ಒಳ್ಳೆಯದು. ಸೊ ಅದನ್ನು ಮಾತ್ರ ನೀವು ಕರೆಕ್ಟಾಗಿ ನೋಡ್ಕೊಂಡು ಕಂಡ್ಕೊಂಡಿದ್ರೆ ಉತ್ತಮ ಅಂತ ಹೇಳ್ಬೋದು. ಆಮೇಲೆ ಈ ರಾಶಿನಲ್ಲಿ ಹುಟ್ಟಿರೋರಿಗೆ ಆರೋಗ್ಯ ಹೆಂಗಿದೆ ಅಂತ ನೋಡೋಣ. ಉತ್ತಮವಾಗಿರುವಂಥ ಆರೋಗ್ಯ ಅಂತ ಹೇಳ್ಬೋದು. ಈ ಒಂದು ಸಮಯ ಹೋದ ವರ್ಷಕ್ಕಿಂತ 2023, 2022, 2021 ಅಷ್ಟು ಅನುಕೂಲಕರವಾಗಿ ಇದ್ದಿದ್ದಿಲ್ಲ. ಸ್ವಲ್ಪ ಈ ಒಂದು ಬಾಡಿ ಹೀಟ್ ರಿಲೇಟೆಡ್ ಇಶ್ಯೂಸು, ಹೊಟ್ಟೆಗೆ ಸಮಸ್ಯೆವಾಗಿರುವಂಥದ್ದು, ಸ್ವಲ್ಪ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳಿತ್ತು. ಅದರಿಂದಾಗಿ ಈ ಒಂದು ವರ್ಷ ಆರೋಗ್ಯ ಚೆನ್ನಾಗಿರ್ತದೆ, ಆ ಒಂದು ವಿಷಯದಲ್ಲಿ ತೊಂದರೆ ಇಲ್ಲ, ಆರೋಗ್ಯ ಉತ್ತಮವಾಗಿರುತ್ತೆ ಅಂತಲೇ ಹೇಳ್ಬೋದು. ಮೇಜರ್ ಹೆಲ್ತ್ ಇಶ್ಯೂಸ್ ಅಂತ ಏನು ಕಂಡುಬರ್ತಾ ಇಲ್ಲ, ಮೇಜರ್ ಆಗಿರುವಂಥ ಆರೋಗ್ಯ ಸಮಸ್ಯೆಗಳು ಯಾವುದೂ ಕಂಡುಬರ್ತಾ ಇಲ್ಲ, ಆರೋಗ್ಯ ಚೆನ್ನಾಗಿರ್ತದೆ. ಬಟ್ ಏನು ಅಂತ ಹೇಳಿದ್ರೆ, ನೀವು ನಿಮ್ಮ ಮೈಂಡನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಬೇಕಾಗುತ್ತೆ. ನೀವು ನಿಮ್ಮ ಮೈಂಡನ್ನು ಕಂಟ್ರೋಲಲ್ಲಿ ಇಟ್ಕೊಂಡ್ರೆ ತುಂಬ ಒಳ್ಳೆಯದು. ಟೆನ್ಷನ್ಸ್ ಜಾಸ್ತಿ ಇರ್ತದೆ ಈ ಸಮಯದಲ್ಲೆಲ್ಲ. ನೈಟ್ ಶಿಫ್ಟಲ್ಲಿ ಹೋಗ್ತಾ ಇರೋರಿಗೆಲ್ಲ ತುಂಬ ನೈಟ್ ಶಿಫ್ಟ್ ಕೆಲಸ ಜಾಸ್ತಿ ಇರ್ತದೆ. ಕೆಲವೊಬ್ಬರಿಗೆಲ್ಲ ದೊಡ್ಡ ದೊಡ್ಡ ಪೋಸ್ಟಲ್ಲಿರೋರು, ಮ್ಯಾನೇಜರ್ ಪೋಸ್ಟು, ಹೈಯರ್ ಪೋಸ್ಟಲ್ಲಿರೋರಿಗೆಲ್ಲ ಸ್ವಲ್ಪ ಜಾಸ್ತಿನೇ ಕೆಲಸ ಇರ್ತದೆ. ಈ ಜಾಸ್ತಿ ಕೆಲಸ ಇರಬೇಕಾದ್ರೆ ಕೆಲಸದಲ್ಲಿ ಡೆಡಿಕೇಶನ್ ಇರ್ತದೆ. ಇವ್ರು ಏನೇ ಇದ್ರೂ ಕೆಲಸ ಮಾಡುವಂತ ಬಂದ್ಬಿಟ್ಟು ಅದ್ರಲ್ಲಿ ಡೆಡಿಕೇಶನ್ ಅನ್ನೋದು ತುಂಬ ಚೆನ್ನಾಗೇ ಇರ್ತದೆ. ಡೆಡಿಕೇಶನ್ ಇರಬೇಕಾದ್ರೆ ಅದಕ್ಕೆ ತಕ್ಕದಾಗೆ ನೀವು ತಮ್ಮನ್ನು ತಾವೇ ಮರ್ತ್ಬಿಟ್ಟು ಕೆಲಸ ಮಾಡ್ತೀರ. ತಮ್ಮನ್ನು ತಾವೇ ಮರೆಯೋದು ಅಂದರೆ ತಮ್ಮ ಆರೋಗ್ಯದ ಬಗ್ಗೆ ಕೂಡ ಯೋಚನೆ ಮಾಡಲ್ಲ, ಸಮಯಕ್ಕೆ ಊಟ ಮಾಡಲ್ಲ, ತಿನ್ನೋ ಕರೆಕ್ಟಾಗಿ ಫುಡ್ ಕರೆಕ್ಟಾಗಿ ತಗೊಳ್ಬೇಕಾಗುತ್ತೆ, ಸಮಯಕ್ಕೆ ಊಟ ಮಾಡಲ್ಲ. ಅದರಿಂದಾಗಿ ಏನಾಗುತ್ತೆ, ತಿಂಡಿಯನ್ನು ಸ್ಕಿಪ್ ಮಾಡೋದು, ಬ್ರೇಕ್ಫಾಸ್ಟ್ ಸ್ಕಿಪ್ ಮಾಡೋದು. ಬ್ರೇಕ್ಫಾಸ್ಟ್ ಸ್ಕಿಪ್ ಮಾಡಿದ್ರೆ ಏನಾಗುತ್ತೆ, ಖಂಡಿತವಾಗ್ಲೂ ಆರೋಗ್ಯ ತಪ್ಪುತ್ತೆ. ಸೊ ಆರೋಗ್ಯದ ವಿಷಯದಲ್ಲಿ ಈ ಒಂದು ಸಮಯದಲ್ಲಿ ಸ್ವಲ್ಪ ಜಾಸ್ತಿನೇ ಕೆಲಸಗಳಿರ್ತದೆ. ನೈಟ್ ಶಿಫ್ಟಲ್ಲಿ ಇರೋರೆಲ್ಲ ಚೆನ್ನಾಗಿ ನೀರು ಕುಡೀರಿ. ಇವ್ರು ಮೇನಾಗಿ ಹೊಟ್ಟೆಗೆ ಸಮಸ್ಯೆ ಬರುವಂಥ ಸಾಧ್ಯತೆಗಳಿದೆ, ಸ್ಟಮಕ್ ರಿಲೇಟೆಡ್ ಹೆಲ್ತ್ ಇಶ್ಯೂಸ್ ಬರುವಂಥ ಸಾಧ್ಯತೆಗಳಿದೆ. ಸೊ ಹೊಟ್ಟೆಗೆ ಸಂಬಂಧಿಕವಾಗಿರುವಂಥ ಸಮಸ್ಯೆ ಬರೋದಿಲ್ಲ ಇರೋದಕ್ಕೆ ಚೆನ್ನಾಗಿ ನೀರು ಕುಡಿಬೇಕಾಗುತ್ತೆ. ಮೈಂಡನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಳಿ, ಸ್ಟ್ರೆಸ್ ತಗೊಳ್ಳೋದನ್ನು ಕಮ್ಮಿ ಮಾಡಿ. ಯಾವುದೇ ಕಾರಣಕ್ಕೂ ಯಾವ ಥರನೂ ಕೋಪ ಮಾಡೋಕ್ಕೆ ಹೋಗಬೇಡಿ, ಕೋಪ ತಗೊಳಕ್ಕೆ ಹೋಗಬೇಡಿ. BP related issues, ಇವಾಗ ವಯಸ್ಸಾಗಿರೋರ ಹತ್ರ ಸ್ವಲ್ಪ ಚೆನ್ನಾಗಿರಿ. ಮನೆಯಲ್ಲಿ ಈ ಥರ BP ಇರೋರೆಲ್ಲ ಇದ್ದರೆ ಅವ್ರ ಹತ್ರ ಕರೆಕ್ಟಾಗಿ ಇರಬೇಕಾಗುತ್ತೆ. ಅವ್ರ ಹತ್ರ ಈ ಒಂದು ಸಮಸ್ಯೆ ಇದೆ ಅಂತ ಗೊತ್ತಾದರೆ ಬೇರೆಯೊಬ್ಬರು ಅವ್ರ ಹತ್ರ ಇಟ್ಕೊಳಕ್ಕೆ ಹೋಗಬಾರ್ದು, ಅಲ್ಲಾಂದರೆ ತಾವು ಕಂಟ್ರೋಲಲ್ಲಿ ಇರಬೇಕಾಗುತ್ತೆ. ಆದಷ್ಟು ಯೋಗ ಪ್ರಾಕ್ಟೀಸ್ ಮಾಡಿ. ಯೋಗ ಪ್ರಾಕ್ಟೀಸ್ ಮಾಡಿದ್ರೆ ಸ್ವಲ್ಪ ಮೈಂಡೆಲ್ಲ ಕಂಟ್ರೋಲಿಗೆ ಬರುತ್ತೆ ಅಲ್ವಾ. ಯೋಗ, ಎಕ್ಸಸೈಸು, ಇವಾಗ ಏಜ್ಡ್ ಆಗಿರೋರು ಯೋಗ ಪ್ರಾಕ್ಟೀಸ್ ಮಾಡಿ, ಇಲ್ಲ ಅಂತ ಇರೋರು ಸ್ವಲ್ಪ ಎಕ್ಸಸೈಸ್ ಎಲ್ಲ ಮಾಡಿ. ಆದಷ್ಟು ಬೆಳಿಗ್ಗೆ ಬೇಗ ಎದ್ದೊಳ್ಳಿ, ಜಾಗಿಂಗ್ ಇಂಥ ಕೆಲವು ಸಣ್ಣ ಪುಟ್ಟ ಸ್ಟ್ರೆಚಿಂಗ್ ಎಕ್ಸಸೈಸ್ ಇವೆಲ್ಲ ಮಾಡಿಕೊಂಡು ಫಿಸಿಕಲಿ ಚೆನ್ನಾಗಿ ಇಟ್ಕೊಳಕ್ಕೆ ನೋಡ್ಕೊಳ್ಳಿ. ಫಿಸಿಕಲಿ ಸ್ಟ್ರೆಂತಾಗಿ ಇಟ್ಕೊಳ್ಳಿ, ಸ್ಟ್ರೆಂತ್ ಇರಬೇಕು. ಆಮೇಲೆ ತಿನ್ನೋದು ಜಂಕ್ ಫುಡ್ಸ್ ಮ್ಯಾಕ್ಸಿಮಮ್ ಅವಾಯ್ಡ್ ಮಾಡಿ. ಸಣ್ಣ ಮಕ್ಕಳಿಗೆ, ಎಸ್ಪೆಷಲಿ ಸಣ್ಣ ಮಕ್ಕಳಿಗೆ ಜಂಕ್ ಫುಡ್ಸ್ ಕೊಡೋಕೆ ಹೋಗಬೇಡಿ. ಜಂಕ್ ಫುಡ್ಸ್ ಅಂತ ಹೇಳಿದ್ರೆ ಬೇಕ್ರಿ ಐಟಮ್ಸು, ಬೇಕ್ರಿನಲ್ಲಿ ಸಿಗುವಂಥ ತಿನ್ನೋ ಪದಾರ್ಥಗಳನ್ನೆಲ್ಲ ಅವಾಯ್ಡ್ ಮಾಡಿ. ಎಣ್ಣೆ ಜಾಸ್ತಿ ಇರುವಂಥ ಪದಾರ್ಥಗಳೆಲ್ಲ ಅವಾಯ್ಡ್ ಮಾಡಿ. ಅವೆಲ್ಲ ಸ್ವಲ್ಪ ಅವಾಯ್ಡ್ ಮಾಡಿದ್ರೆ ಖಂಡಿತವಾಗ್ಲೂ ಕೆಲವೊಂದು ವಿಷಯ ಅನುಕೂಲಕರವಾಗಿದೆ ಅಂತಲೇ ಹೇಳ್ಬೋದು. ಆರೋಗ್ಯ ಚೆನ್ನಾಗಿರುತ್ತೆ. ಅನುಕೂಲಕರವಾಗಿದೆ ಅಂತ ಹೇಳಿದ್ರೆ ಆರೋಗ್ಯ ಚೆನ್ನಾಗಿರುತ್ತೆ, ಮೇಜರ್ ಇಶ್ಯೂಸ್ ಅಂತ ಏನೂ ಹೇಳಲಿಕ್ಕಿಲ್ಲ. ಆಮೇಲೆ ವಿದ್ಯಾಭ್ಯಾಸದ ವಿಷಯದಲ್ಲಿ ನೋಡಬೇಕು ಅಂತ ಹೇಳಿದ್ರೆ, ವಿದ್ಯಾರ್ಥಿಗಳು ಈ ಒಂದು ಸಮಯದಲ್ಲಿ ವಿದ್ಯಾಭ್ಯಾಸದಲ್ಲಿ ಎಚ್ಚರಿಕೆ ವಹಿಸ್ಕೊಳ್ಬೇಕಾಗಿರೋ ಅವಶ್ಯಕತೆ ಇದೆ.
ಅದು ಎಲ್ಲಿ ತನಕ? ಏಪ್ರಿಲ್ ತನಕ. ಏಪ್ರಿಲ್ ನಂತರ ತುಂಬ ಉತ್ತಮವಾಗಿದೆ ಸಮಯ. ಏಪ್ರಿಲ್ ತನಕ ಸ್ವಲ್ಪ ಟೆನ್ಷನ್ಸ್ ಇರ್ತದೆ, ಅದಾದ ನಂತರ ತುಂಬ ಉತ್ತಮವಾಗಿರುತ್ತದೆ. ವಿದ್ಯಾರ್ಥಿಗಳು ಕೆಲವೊಬ್ಬರೆಲ್ಲ ಕ್ಯಾಂಪಸ್ ಸೆಲೆಕ್ಷನ್ ಆಗುವಂಥ ಸಾಧ್ಯತೆಗಳಿದೆ. ವಿದ್ಯಾಭ್ಯಾಸದಲ್ಲಿ ಕ್ಯಾಂಪಸ್ ಸೆಲೆಕ್ಷನ್ ಸಿಗುವಂಥ ಸಾಧ್ಯತೆಗಳಿದೆ. ಅದೇ ಥರನೇ ಇವಾಗ ಕೆಲವೊಂದು ಸತಿ ಸಕ್ಸಸ್ ರೇಟ್ ಜಾಸ್ತಿ ಇದೆ ಅಂತಲೇ ಕಂಡು ಬಂದಿದೆ. ಸಕ್ಸಸ್ ರೇಟ್ ಜಾಸ್ತಿ ಇದೆ ಅಂತ ಹೇಳಿದ್ರೆ ತುಂಬ ಡೆಡಿಕೇಟೆಡ್ ಆಗಿರ್ತೀರ. ಈ ಒಂದು ವರ್ಷ ಅದು ಏನೋ ನೀವು ತುಂಬ ಡೆಡಿಕೇಟೆಡ್ ಆಗಿರ್ತೀರ, ಅದೊಂದು ಸಮಯ ಆ ಥರ ಇದೆ ನಿಮಗೆ. ಅದರಿಂದಾಗಿ ಸಕ್ಸಸ್ ರೇಟ್ ಜಾಸ್ತಿನೇ ಇದೆ. ಕೆಲವೊಬ್ಬರಿಗೆಲ್ಲ ಈ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ ಎಲ್ಲ ಬರೀತಾ ಇರುವಂಥ ವಿದ್ಯಾರ್ಥಿಗಳಿಗೆ ಸಕ್ಸಸ್ ರೇಟ್ ಜಾಸ್ತಿ ಇದೆ. ಈ CA ಲೆವೆಲೆಲ್ಲ ಓದ್ತಾ ಇರುವಂಥ ವಿದ್ಯಾರ್ಥಿಗಳಿಗೆ ಸುಮಾರು ಸತಿ ಟ್ರೈ ಮಾಡಿರ್ಬೋದು, ಅಂದ್ಕೊಂಡಿರೋ ಥರ ರಿಸಲ್ಟ್ ಸಿಕ್ಕಿರಲ್ಲ. ಬಟ್ ಇವಾಗ ಖಂಡಿತ ಸಿಗುತ್ತೆ, ಖಂಡಿತವಾಗ್ಲೂ ಸಿಗುತ್ತೆ. ಸಕ್ಸಸ್ ರೇಟು ಜಾಸ್ತಿ ಇದೆ. ಅದ್ರಲ್ಲಿ ಉತ್ತಮವಾಗಿರುವಂಥ ಸಕ್ಸಸ್ ಅಂತಲೇ ಹೇಳ್ಬೋದು. ಸುಮ್ಮನೆ ಸಿಗುವಂಥ ಸಕ್ಸಸ್ ಅಲ್ಲ, ಉತ್ತಮವಾಗಿರುವಂಥ ಸಕ್ಸಸ್ಸು. ಸೊ ಸಕ್ಸಸ್ ರೇಟ್ ತುಂಬಾ ಉತ್ತಮವಾಗಿದೆ, ತುಂಬಾ ಚೆನ್ನಾಗಿ ಸಿಗ್ತದೆ. ನೀವು ಅದರಿಂದ ಇನ್ನೂ ಚೆನ್ನಾಗಿ ಮುಂದ್ಗಡೆ ಬರ್ತೀರಾ ಅಂತಲೇ ಕಂಡುಬಂದಿದೆ. ಸೊ ಅದರಿಂದಾಗಿ ಆ ಸಮಸ್ಯೆಗಳು ಯಾವುದು ನಿಮಗೆ ತುಂಬ ಎಫೆಕ್ಟ್ ಆಗೋ ಥರ ಕಾಣಿಸ್ತಾ ಇಲ್ಲ. ವಿದ್ಯಾರ್ಥಿಗಳಿಗೆ ಈ ಒಂದು ವರ್ಷ ಚೆನ್ನಾಗಿದೆ, ಅಡ್ವಾಂಟೇಜ್ ತಗೊಳ್ಳಿ. ನಾನೇನು ಹೇಳ್ತಾ ಇರೋದು ಅಂದರೆ, ಇಂಥ ಕೆಲವೊಂದು ಸಿಚುವೇಶನ್ಸ್ ಬಂದರೆ ಅದನ್ನು ಅಡ್ವಾಂಟೇಜಾಗಿ ತೊಗೊಳ್ಬೇಕು. ಅಡ್ವಾಂಟೇಜಾಗಿ ತೊಗೊಂಡ್ರೆ ಖಂಡಿತ ನಿಮಗೆ ಅದರಲ್ಲಿ ಒಳ್ಳೆ ರೀತಿಯಲ್ಲಿರೋ ಸಕ್ಸಸ್ ಸಿಗುವಂಥ ಸಾಧ್ಯತೆ ಇದೆ. ಮ್ಯಾಕ್ಸಿಮಮ್ ನೀವು ಅದನ್ನು ಅಡ್ವಾಂಟೇಜಾಗಿ ತಗೊಳ್ಳಿ, ಅದನ್ನು ಒಳ್ಳೆ ರೀತಿಯಲ್ಲಿ ಉಪಯೋಗಿಸಿ, ಸುಮ್ಮನೆ ಉಪಯೋಗಿಸ್ಬೇಡಿ. ಚೆನ್ನಾಗಿದೆ ಸಮಯ ಅಂತ ಹೇಳ್ಕೊಂಡು ನೀವು ಸುಮ್ಮನೆ ಇದ್ಬಿಟ್ಟು ಪ್ರಯೋಜನ ಇಲ್ಲ. ನೀವು ಅದನ್ನು ಅಡ್ವಾಂಟೇಜಾಗಿ ತಗೊಳ್ಬೇಕು. ಅಡ್ವಾಂಟೇಜಾಗಿ ತಗೊಂಡ್ರೆ ಇನ್ನೂ ಸಕ್ಸಸ್ ಜಾಸ್ತಿ ಇರ್ತದೆ, ಯಾವತ್ತೂ ಸಕ್ಸಸ್ ಕಮ್ಮಿ ಆಗಲ್ಲ. So make the maximum advantage of the situation. ಅದರಿಂದ ಯಾವ ಥರ ಅಡ್ವಾಂಟೇಜ್ ತಗೊಳ್ಬೋದು ಅಂತ ಹೇಳಿದ್ರೆ ಅಡ್ವಾಂಟೇಜ್ ತಗೊಳ್ಳಿ, ಅದರಿಂದ ಅನುಕೂಲ ಆಗುತ್ತೆ. ವಿದೇಶ ರಾಜ್ಯಗಳಿಗೆ ಹೋಗ್ಬಿಟ್ಟು ವಿದ್ಯಾಭ್ಯಾಸ ಮಾಡಬೇಕು ಅನ್ನೋ ವಿದ್ಯಾರ್ಥಿಗಳಿಗೆ ಖಂಡಿತ ಈ ಸಮಯ ಅನುಕೂಲಕರವಾಗಿದೆ ಅಂತ ಹೇಳ್ಬೋದು. ವಿದ್ಯಾಭ್ಯಾಸ ಮಾಡಬಹುದು ಅಂತಾನೆ ಹೇಳ್ಬೋದು. ನಿಮಗೆ ಒಳ್ಳೆ ಸಕ್ಸಸ್ ರೇಟ್ ಇದೆ, ಒಳ್ಳೆ ಗೈಡ್ ಸಿಗುವಂಥ ಸಾಧ್ಯತೆಗಳಿದೆ. PhD level ಓದ್ತಾ ಇರುವಂಥ ವಿದ್ಯಾರ್ಥಿಗಳಿಗೆ ಒಳ್ಳೆ ಗೈಡ್ ಸಿಗುವಂಥ ಚಾನ್ಸಸ್ ಕೂಡ ಕಂಡುಬರುತ್ತೆ. ಆಮೇಲೆ ರಿಲೇಷನ್ಶಿಪ್ ವಿಷಯದಲ್ಲಿ ಅಂತ ಹೇಳಿದ್ರೆ ಈ ಒಂದು ಸಮಯದಲ್ಲಿ ಒಳ್ಳೆ ಒಂದು ಕಾನ್ಫಿಡೆನ್ಸ್ ಬರುವಂಥ ಸಾಧ್ಯತೆಗಳಿದೆ. ಇವಾಗ ರಿಲೇಷನ್ಶಿಪ್ ವಿಷಯದಲ್ಲಿ ಇಷ್ಟು ವರ್ಷ ಅಷ್ಟು ಕಾನ್ಫಿಡೆನ್ಸ್ ಇದ್ದಿದ್ದಿಲ್ಲ. ರಿಲೇಷನ್ಶಿಪ್ ಇತ್ತು, ಚೆನ್ನಾಗಿದ್ರಿ, ಇಬ್ರು ಇಷ್ಟಪಡ್ತಾ ಇದ್ರಿ, ಒಬ್ಬೊಬ್ಬರು ಒಬ್ಬೊಬ್ಬರನ್ನ ಇಷ್ಟಪಡ್ತಾ ಇದ್ರಿ, ಬಟ್ ಅದ್ರಲ್ಲಿ ಕಾನ್ಫಿಡೆನ್ಸ್ ಅನ್ನೋದು ಕಮ್ಮಿ ಇತ್ತು. ಬಟ್ ಇವಾಗ ಆ ಥರ ಅಲ್ಲ, ಇವಾಗ ಕಾನ್ಫಿಡೆನ್ಸ್ ಜಾಸ್ತಿ ಇದೆ, ಕಾನ್ಫಿಡೆನ್ಸ್ ಚೆನ್ನಾಗೇ ಇರ್ತದೆ. ಇದು ರಿಲೇಷನ್ಶಿಪ್ಪಲ್ಲಿ ಇನ್ನೂ ಒಂದು ಸಕ್ಸಸ್ ರೇಟ್ ಜಾಸ್ತಿ ಇದೆ, ಚೆನ್ನಾಗಿರ್ತದೆ. ಆಮೇಲೆ ಒಳ್ಳೆ ರೀತಿಯಲ್ಲಿರುವಂಥ ಒಂದು ಬಾಂಡಿಂಗ್ ಇರ್ತದೆ ಇಬ್ಬರ ಮಧ್ಯೆನೂ, ಸಪೋರ್ಟ್ ಅನ್ನೋದು ಇಬ್ಬರ ಕಡೆಯಿಂದಾನು ಸಿಗುತ್ತೆ. ಸೊ ಇಬ್ಬರೊಳಗಡೆ ಇರುವಂಥ ಯೋಚನೆಗಳು ಆಲ್ಮೋಸ್ಟ್ ಒಂದೇ ಥರ ಇರ್ತದೆ. ಸೊ ಅದರಿಂದಾಗಿ ನೀವು ಶೇರ್ ಮಾಡ್ತಿರೋ ಪ್ರತಿಯೊಂದು ವಿಷಯದಲ್ಲೂ ಯಾವುದೇ ಥರ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಇರಲ್ಲ. ಈ ಒಂದು ಸಮಯದಲ್ಲಿ ಡಿಫ್ರೆನ್ಸಸ್ ಆಫ್ ಒಪಿನಿಯನ್ ಇಲ್ಲದೇ ಇರೋದ್ರಿಂದಾಗಿ ಉತ್ತಮವಾಗಿರುವಂಥ ಒಂದು ರಿಲೇಷನ್ಶಿಪ್, ಒಳ್ಳೆ ರೀತಿಯಲ್ಲಿ ಇರುವಂಥ ರಿಲೇಷನ್ಶಿಪ್, ಖುಷಿಯಾಗಿರುವಂಥ ಒಂದು ರಿಲೇಷನ್ಶಿಪ್ ಮುಂದ್ಗಡೆ ತಗೊಂಡು ಹೋಗ್ತೀರ. ಆದರೆ ಏನಾಗುತ್ತೆ, ಈ ಒಂದು ಸಿಂಹರಾಶಿನಲ್ಲಿ ಹುಟ್ಟಿರುವಂಥ ವ್ಯಕ್ತಿಗಳ ಸ್ವಭಾವ ಏನು ಅಂದರೆ ತುಂಬ ಕೋಪ ಬಂದ್ಬಿಡುತ್ತೆ ಅವ್ರಿಗೆ.
ದಯವಿಟ್ಟು ಈ ಒಂದು ಸಮಯ ರಿಲೇಷನ್ಶಿಪ್ ಚೆನ್ನಾಗಿರ್ಬೇಕಾದ್ರೆ ಅದನ್ನು ಖುಷಿಯಾಗಿ ತಗೊಂಡೋಗಿ. ಹಳೆ ವಿಷಯ, ಮುಗ್ದೋಗಿರೋ ವಿಷಯ ಇಬ್ಬರ ಕಡೆಯಿಂದನೂ ತಪ್ಪಾಗಿರುತ್ತೆ. ಆದರೆ ಈ ರಾಶಿನಲ್ಲಿ ಹುಟ್ಟಿರೋರು ಒಬ್ಬರು ತಪ್ಪು ಮಾತ್ರ ನೋಡ್ತಾರೆ, ತಾವು ಮಾಡಿರೋ ತಪ್ಪು ಜಾಸ್ತಿ ನೋಡಲ್ಲ. ತಮಗೆ ರಿಲೇಷನ್ಶಿಪ್ ತಪ್ಪು ಪಾರ್ಟ್ನರ್ ಮಾಡಿರುವಂಥ ತಪ್ಪುಗಳು ನೋಡ್ತಾರೆ, ಅದನ್ನೇ ಮುಂದ್ಗಡೆ ಇಕ್ತಾರೆ. ಆ ಥರ ಮಾಡಿದ್ರೆ ಆ ಇರೋ ಖುಷಿ ಎಲ್ಲ ಹೊಟ್ಟೋಗುತ್ತೆ, ತಿರ್ಗಾ ನಿಮಗೆ ನೋವಾಗುತ್ತೆ, ಯಾಕಪ್ಪ ಆ ಥರ ಮಾಡಿದಂತ. ಒಂದ್ಸತಿ ಹೋದ್ಮೇಲೆ ಅದ್ರ ಬಗ್ಗೆ ಯೋಚನೆ ಮಾಡ್ಬಿಟ್ಟು ಪ್ರಯೋಜನ ಇಲ್ಲ. ಅದರಿಂದಾಗಿ ಮುಗ್ದೋಗಿರೋ ವಿಷಯವನ್ನು ಬಿಟ್ಬಿಡ್ಬೇಕು. ಏನಾದರೂ ಒಂಥರ ಮನಸ್ಸಿಗೆ ನೋವಾಗುವಂಥ ಕೆಲವೊಂದು ಸಂದರ್ಭಗಳು ನಿಮ್ಮ ಪಾಸ್ಟಲ್ಲಿ ಇದ್ದಿದ್ರೆ ಅದನ್ನ ಈ ಸಮಯದಲ್ಲಿ ಮುಂದ್ಗಡೆ ತಗೊಂಡು ಬರಬೇಡಿ. ಖುಷಿಯಾಗಿರ್ಬೇಕು ಅಂತ ಅನ್ಸಿದ್ರೆ ಖುಷಿಯಾಗಿರಿ, ಯಾಕಂದ್ರೆ ನಿಮ್ಮ ಪಾರ್ಟ್ನರು ಅದೇನೇ ನಿಮ್ಮ ಕಡೆಯಿಂದ ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು. ಸೊ ಕೆಲವೊಬ್ಬರಿಗೆಲ್ಲ ಮಕ್ಕಳಿಗೋಸ್ಕರ ಎಲ್ಲ ಟ್ರೈ ಮಾಡ್ತಾ ಇರೋರಿಗೆ ಖಂಡಿತ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಅದು ಏನು ಅಂತ ಹೇಳಿದ್ರೆ, ಮಕ್ಕಳಿಗೋಸ್ಕರ ಟ್ರೈ ಮಾಡ್ತಾ ಇರೋರು ಖಂಡಿತ ಮಕ್ಕಳಾಗುವಂಥ ಯೋಗ ಇದೆ, ಆರೋಗ್ಯವಾಗಿರುವಂಥ ಮಕ್ಕಳಾಗುವಂಥ ಯೋಗ ಇದೆ. ಅದೇ ಥರನೇ ಮದುವೆಗೋಸ್ಕರ ಪ್ರಯತ್ನಿಸ್ತಾ ಇರೋರಿಗೆಲ್ಲ ಖಂಡಿತ ಈ ಸಮಯದಲ್ಲಿ ಒಳ್ಳೆಯ ಒಂದು ಮದುವೆ ಫಿಕ್ಸ್ ಆಗುವಂಥ ಯೋಗ ಇದೆ, ಮದುವೆ ಆಗುವಂಥ ಯೋಗ ಇದೆ, ಮದುವೆ ಜೀವನನೂ ಚೆನ್ನಾಗಿರ್ತದೆ. ಕೆಲವೊಬ್ಬರಿಗೆಲ್ಲ ಮದುವೆ ಆಲ್ರೆಡಿ ತೊಂದರೆ ಆಗಿರ್ತದೆ, ದೂರ ಆಗಿರೋರೆಲ್ಲ, ಲೀಗಲಿ ದೂರ ಆಗಿರೋರೆಲ್ಲ ಖಂಡಿತ ಎರಡನೇ ಮದುವೆಗೋಸ್ಕರ ಪ್ರಯತ್ನಿಸ್ತಾ ಇರೋರಿಗೆಲ್ಲ ಖಂಡಿತ ಮದುವೆ ಆಗುವಂಥ ಯೋಗ ಇದೆ, ಮದುವೆ ಜೀವನ ತುಂಬ ಚೆನ್ನಾಗಿರ್ತದೆ. ಆದಷ್ಟು ಶಿವನಿಗೆ ಪೂಜೆ ಮಾಡಿ, ಆದಷ್ಟು ಸೂರ್ಯ ಬೀಜ ಮಂತ್ರವನ್ನು ಹೇಳಿ, ದಾನ ಧರ್ಮಗಳನ್ನೆಲ್ಲ ಮಾಡಿ, ಖಂಡಿತ ನಿಮ್ಗೆ ಅದರಿಂದ ಉತ್ತಮವಾಗಿರುವಂಥ ರಿಸಲ್ಟ್ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಸೊ ನಾನು ಹೇಳಿರೋ ಇಷ್ಟು ರೆಮಿಡೀಸು ಮಾಡಿ ಖಂಡಿತ ಅನುಕೂಲ ಆಗುತ್ತೆ. ಧನ್ಯವಾದಗಳು. ಸೊ ಈ ಥರ ಇದೆ ಪ್ರತಿಯೊಬ್ಬರಿಗೂ ನಾನು ಹೇಳಿರೋ ರೆಮಿಡೀಸ್ ಎಲ್ಲ ಮಾಡಿ. ಎಲ್ಲದಕ್ಕಿಂತ ಉತ್ತಮವಾಗಿರುವಂಥ ರೆಮಿಡಿ ದಾನ ಧರ್ಮಗಳು ಮಾಡೋದು. ಸೊ ದಯವಿಟ್ಟು ಅದನ್ನು ಯಾರೂ ಮರಿಬೇಡಿ, ಎಲ್ಲರೂ ಮಾಡಿ. ಆಮೇಲೆ ತುಂಬ ಮುಖ್ಯವಾಗಿರುವಂಥ ವಿಷಯ ಏನು ಅಂತ ಹೇಳಿದ್ರೆ, ನಾನಿಷ್ಟು ಹೇಳಿರೋದು ಬಂದು ಜನರಲ್ ಆಗಿರುವಂಥ ವಿಷಯ. ನಿಮಗೆ ಇನ್ ಡೀಟೇಲ್ ತಮ್ಮ ಜಾತಕದ ಬಗ್ಗೆ ತಿಳ್ಕೊಳ್ಬೇಕು ಅಂತ ಹೇಳಿದ್ರೆ, ತಮ್ಮ ರಾಶಿ, ನಕ್ಷತ್ರ, ತಮ್ಮ ಜಾತಕದ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ತಮ್ಮ ಹೆಸರು, ತಾವು ಹುಟ್ಟಿರೋ ದಿನಾಂಕ, ಸಮಯ, ಹುಟ್ಟಿದ ಜಿಲ್ಲೆ ಹೇಳ್ಕೊಂಡ್ರೆ ನಮ್ಮಲ್ಲಿರೋ ಜ್ಯೋತಿಷ್ಯರೊಂದಿಗೆ ಮಾತಾಡಿ. ನಮ್ಮಲ್ಲಿರೋ ಜ್ಯೋತಿಷನ ಮಾತಾಡಬೇಕಾದ್ರೆ ತಾವು ಅಸ್ಟ್ರೋಯೋಗಿ ಅನ್ನೋ ಆ್ಯಪನ್ನು ತಮ್ಮ ಮೊಬೈಲಲ್ಲಿ ಇನ್ಸ್ಟಾಲ್ ಮಾಡಿ ನಮ್ಮಲ್ಲಿರೋ ಜ್ಯೋತಿಷರೊಂದಿಗೆ ಮಾತಾಡಿ. ಯಾವ ಭಾಷೆ ಬೇಕೋ ಆ ಭಾಷೆಯನ್ನು ಆಯ್ಕೆ ಮಾಡಿಕೊಂಡು ನಮ್ಮಲ್ಲಿರೋ ಜ್ಯೋತಿಷರೊಂದಿಗೆ ಮಾತಾಡಿ. ನಮ್ಮಲ್ಲಿರೋ ಜ್ಯೋತಿಷರು ಪ್ರತಿಯೊಂದು ವಿಷಯದಲ್ಲೂ ಎಕ್ಸ್ಪರ್ಟೈಸ್ ಆಗಿರ್ತಾರೆ. ವಾಸ್ತು ಬಗ್ಗೆ, ರಿಲೇಷನ್ಶಿಪ್ ಬಗ್ಗೆ, ಮದುವೆ ಜೀವನದ ಬಗ್ಗೆ, ಆಮೇಲೆ ವಿದ್ಯಾಭ್ಯಾಸದ ಬಗ್ಗೆ ಪ್ರತಿಯೊಂದು ವಿಷಯದಲ್ಲೂ ತುಂಬ ಎಕ್ಸ್ಪರ್ಟೈಸ್ ಆಗಿರ್ತಾರೆ. ಸೊ ನಮ್ಮಲ್ಲಿರೋ ಜ್ಯೋತಿಷರೊಂದಿಗೆ ಮಾತಾಡಿ, ತಮಗೆ ಬೇಕಾಗಿರೋ ಸಲಹೆಯನ್ನು ತಾವು ಪಡ್ಕೊಳ್ಳಿ. ಯಾವತ್ತೂ ನೀವು ಡಿಸಪಾಯಿಂಟ್ಮೆಂಟ್ ಆಗಲ್ಲ. ಖಂಡಿತವಾಗ್ಲೂ ನಿಮಗೆ ನಮ್ಮಲ್ಲಿರೋ ಜ್ಯೋತಿಷಿಯೊಂದಿಗೆ ಮಾತಾಡಿದ್ರೆ ಖಂಡಿತವಾಗ್ಲೂ ಏನಾದರೂ ಒಂದು ಒಳ್ಳೆ ರೀತಿಯಲ್ಲಿರುವಂಥ ಸಲಹೆ ಸಿಕ್ಕೇ ಸಿಗುತ್ತದೆ. ಸೊ ನಮ್ಮಲ್ಲಿರೋ ಜ್ಯೋತಿಷಿಯೊಂದಿಗೆ ಮಾತಾಡಿ. ಇನ್ನೊಂದು ಸತಿ ಪ್ರತಿಯೊಬ್ಬರಿಗೂ ಹೊಸ ವರ್ಷದ ಶುಭಾಶಯಗಳನ್ನೆಲ್ಲ ಹೇಳ್ಕೊಂಡು ಈ ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.
ಆಸ್ಟ್ರೋಯೋಗಿ ಮೊದಲ ಜ್ಯೋತಿಷ್ಯ ಸಮಾಲೋಚನೆ ಉಚಿತ. ಇಂದೇ ಡೌನ್ಲೋಡ್ ಮಾಡಿ.